ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024ರ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಗೆ ಈಗಾಗಲೇ ಅಧಿಸೂಚನೆ ಹೊರಬಂದಿದ್ದು, ಈ ಸಂದರ್ಭದಲ್ಲಿ 22/7/2024ರಿಂದ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನು ಕೂಡ ಕಲ್ಪಿಸಿಕೊಡ್ತೀವಿ ಅಂತ ಹೇಳಿ ಈಗಾಗಲೇ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಕಡೆಯಿಂದ ಅಧಿಕೃತವಾಗಿ ತಿಳಿಸಲಾಗಿತ್ತು. ಆದರೆ ಅರ್ಜಿ ಸಲ್ಲಿಕೆ ಆರಂಭವಾಗಿದೆಯಾ ಅನ್ನುವಂಥ ಡೌಟ್ ತುಂಬಾ ಜನರಿಗಿದೆ. ಹಾಗೆ ಅರ್ಜಿ ಸಲ್ಲಿಸೋದು ಪ್ರಕ್ರಿಯೆ ಹೇಗಿದೆ, ಯಾವ ವೆಬ್ಸೈಟ್ನ ಮೂಲಕ ಸಲ್ಲಿಸಬೇಕು, ನೇರವಾದ ಲಿಂಕ್ ಏನಿದೆ ಇತ್ಯಾದಿ ಒಂದಿಷ್ಟು ಸಾಮಾನ್ಯ ಡೌಟ್ಗಳು ನಿಮ್ಮಲ್ಲಿ ಮೂಡ್ತಾ ಇದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತೆ 2024ರ K-SETನ ಅರ್ಜಿ ಸಲ್ಲಿಸುವಿಕೆಗೆ ಸಂಬಂಧಪಟ್ಟಂತ ಸಂಪೂರ್ಣ ವಿವರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೇರವಾಗಿ ನಾನು KEAನ ಅಧಿಕೃತ ವೆಬ್ಸೈಟ್ಗೆ ಎಂಟರ್ ಆಗ್ತಾ ಇದ್ದೀನಿ. ಗಮನಿಸ್ತಾ ಇದ್ದೀರಿ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯ KEA ವೆಬ್ಸೈಟ್ಗೆ ನೇರವಾಗಿ ಲಾಗಿನ್ ಆಗ್ತಾ ಇದ್ದೀನಿ. ಇಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಇದೆ. ಮೊದಲ ಒಂದು ಇಂಟರ್ಫೇಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲ ಒಂದು ಇಂಟರ್ಫೇಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂತ ಗಮನಿಸ್ತಾ ಇದೀವಿ. ಸೊ ಇಲ್ಲಿ ನಮ್ಮ ಬಲಭಾಗಕ್ಕೆ ಮೂರು ಸಣ್ಣ ಅಡ್ಡಗೆರೆಗಳಿದೆ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಮುಖಪುಟ, ಪ್ರವೇಶ, ಹಿಂದಿನ ವರ್ಷದ ಪ್ರವೇಶಗಳು, ನೇಮಕಾತಿ ಇತ್ಯಾದಿ ಒಂದಿಷ್ಟು ಮಾಹಿತಿಗಳು ಗೋಚರಿಸುತ್ತೆ. ಆ ಪೈಕಿ ಪ್ರವೇಶದ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಮೊದಲಿಗೆ ಗಮನಿಸ್ತಾ ಇದ್ವಿ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ K-SET 2024 ಅಂತ ಹೇಳಿ. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದೀನಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ K-SET 2024ರ ಅಡಿಯಲ್ಲಿ ಅಧಿಸೂಚನೆಯನ್ನು ಹೊರತುಪಡಿಸಿ ಬೇರಾವುದು ಲಿಂಕ್ಗಳನ್ನು ಕೂಡ ಇಲ್ಲಿ ಅವರು ಅಪ್ಡೇಟ್ ಮಾಡಿಲ್ಲ. ಅದರರ್ಥ 2024ರ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯ ಅರ್ಜಿ ಸಲ್ಲಿಸುವಿಕೆಯನ್ನ ಇನ್ನೂ ಕೂಡ ಆರಂಭ ಮಾಡಿಲ್ಲ. ಬಹುಶಃ ಇನ್ನೊಂದು ವಾರದ ಒಳಗೆ ಈ ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಆರಂಭಗೊಳ್ಳಬಹುದು. ಬಹುತೇಕ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಕಡೆಯಿಂದ ಕಾಲ್ಫಾರ್ಮ್ ಆಗುವಂತಹ ನೋಟಿಫಿಕೇಶನ್ಗಳ ಅರ್ಜಿ ಸಲ್ಲಿಸುವಿಕೆ ವಿಳಂಬ ಆಗೇ ಆಗುತ್ತೆ. ಈ ಹಿಂದೆ ವಿಲೇಜ್ ಅಕೌಂಟೆಂಟ್ ಕೂಡ ವಿಳಂಬ ಆಗಿದೆ, BMTC conductor ಕೂಡ ವಿಳಂಬ ಆಗಿದೆ. ಸೊ ಯಥಾವತ್ತಾಗಿ ಈಗ ಅಗೇನ್ K-SET ಕೂಡ ವಿಳಂಬ ಆಗಿರೋದನ್ನ ಗಮನಿಸ್ತಾ ಇದೀವಿ. ಪೂರ್ವ ತಯಾರಿ ಇಲ್ಲದೇನೆ ಕೆಲವೊಂದ್ಸಲ ದಿನಾಂಕಗಳನ್ನು ಘೋಷಣೆ ಮಾಡಿ ನಂತರದಲ್ಲಿ ಬದಲಾವಣೆಯನ್ನ ಮಾಡುವಂತಹ ಒಂದಿಷ್ಟು ಪ್ರಮೇಯಗಳು ನಡೀತಾ ಇರ್ತವೆ ಆಗಾಗ. ಸೊ ಅದಕ್ಕೆ ಸಂಬಂಧಪಟ್ಟಂತೆ 2024ರ K-SETನ ಒಂದು ಅರ್ಜಿ ಸಲ್ಲಿಸುವಿಕೆ ಇನ್ನೂ ಕೂಡ ಆರಂಭ ಆಗಿಲ್ಲ. ಅರ್ಜಿ ಸಲ್ಲಿಸುವ ನೇರವಾದ ಲಿಂಕನ್ನು ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಇನ್ಫ್ಯಾಕ್ಟ್ KEAನ ಅಧಿಕೃತ ವೆಬ್ಸೈಟ್ನಲ್ಲಿ ಮಾತ್ರ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇದೆ. ಸೊ ಈಗಾಗಲೇ ನಿಗದಿಪಡಿಸಿದಂತೆ 22ನೇ ತಾರೀಕಿನಿಂದ ಅರ್ಜಿ ಸಲ್ಲಿಸುವಿಕೆ ಆರಂಭ ಆಗಬೇಕಾಗಿತ್ತು, 22 ಆಗಸ್ಟ್ಗೆ ಪೂರ್ಣಗೊಳ್ಳಬೇಕಾಗಿತ್ತು. ಇನ್ಫ್ಯಾಕ್ಟ್ ಇನ್ನೂ ಕೂಡ ಓಪನ್ ಆಗಿಲ್ಲ. ಜೊತೆಗೆ ನಮಗೆ ಪೇಮೆಂಟ್ ಅನ್ನು ಮಾಡೋದಕ್ಕೆ 26/8/2024ನ ಲಾಸ್ಟ್ ಡೇಟ್ ಇಟ್ಟಿದ್ದಾರೆ. ಹಾಗೆ ಎಕ್ಸಾಮ್ ಅನ್ನ ನವೆಂಬರ್ 24ಕ್ಕೆ ಈಗಾಗಲೇ ನಿಗದಿಪಡಿಸಿದಂತೆ ಇಟ್ಟಿರೋದನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಸೊ ಹಾಗಾಗಿ 2024ರ K-SETನ ಅರ್ಜಿ ಸಲ್ಲಿಸುವಿಕೆ ಇನ್ನೂ ಕೂಡ ಆರಂಭ ಆಗಿಲ್ಲ. ಹೇಗೆ ಅರ್ಜಿ ಸಲ್ಲಿಸೋದು ಅಂದ್ರೆ, ನಾವು ನೇರವಾಗಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಥವಾ KEAನ ಅಧಿಕೃತ ವೆಬ್ಸೈಟ್ಗೆ ಲಾಗಿನ್ ಆಗೋದರ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ನಾನು ನೇರವಾದ ಲಿಂಕ್ ಅನ್ನ ಈಗ ಕಾಪಿ ಮಾಡಿ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ನೇರವಾಗಿ K-SETಗೆ ಅರ್ಜಿನ ಸಲ್ಲಿಸಬಹುದು. ಮತ್ತೊಂದು ಬಾರಿ ಅರ್ಜಿ ಸಲ್ಲಿಸುವಿಕೆ ಆರಂಭಗೊಂಡ ನಂತರ ಮೊಬೈಲ್ ಮೂಲಕ ಹೇಗೆ ಅರ್ಜಿ ಸಲ್ಲಿಸಬೇಕು, ಏನೇನು ದಾಖಲೆಗಳು ಬೇಕಾಗುತ್ತೆ ಇತ್ಯಾದಿ ವಿವರಗಳನ್ನು ಖಂಡಿತವಾಗಿಯೂ ನಾನೇ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ಹಾಗೆ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿಯೂ ನಿರೀಕ್ಷಿಸಿ K-SET 2024ಕ್ಕೆ ಓದಬೇಕಾದಂತಹ ಬೆಸ್ಟ್ ಪುಸ್ತಕಗಳ ಲಿಸ್ಟನ್ನು. Thank you so much. Have a good time.